रुद्रः प्रचोदयात्। नारायणाय विद्महे।
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ತಿನ್ ಬ್ಲಾಗ್ನಾಗ ಏನಂತ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮ ಅಂತ. ಇವತ್ತು ಭಾಳಷ್ಟು ಪ್ಲ್ಯಾನ್ಗಳು ಅವ ರೀ, ಏನೆಲ್ಲ ಮಾಡ್ಬೇಕಂತ ಕೇಸಿನ ತಾವೆಲ್ಲ ಸಕ್ಸಸ್ ಆಗ್ತಾವ ಏನು ಏನು ಸುದ್ದಿ ಅಂತ ಎಲ್ಲರೂ ಕಂಟಿನ್ಯೂ ಆಗಿ ನೋಡಮ್ಮ ಬರ್ರಿ. ಈಗ ನಮ್ದು ಇಬ್ರು ಸಾಬರ್ ಕಲ್ತ್ ಕೇಸಿಂದ್ರ ಮಸ್ತನತ್ತ ಶಿಸ್ತನತ್ತ ಈಗ ಓದ್ಕೋತ ಕುಂತಾರ. ಅವರಿಬ್ರು ಓದ್ಕೋತ ಕುಂದರ್ಲಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಎಲ್ಲ ಬೇರೆದಕ್ಕೆ ಕೆಲಸ ಮಾಡ್ಕೋತೀನಿ ನೋಡ್ರಿ. ಈಗ ಆಲ್ರೆಡಿ ಎಲ್ಲ ಮನೆಗಿನ ಕಸ ಗಿಸ ಎಲ್ಲ ಗುಡ್ಸೋದಾಗ್ಯದ. ಇವು ಸಾಮಾನುಗಳು ಹೆಂಗಾಗ್ಯಾವ ಲೈನ್ ಸರಿ ನಿಂತಲ್ಲಿ. ಹೊರಗೆ ಮಳಿ ಅಂದ್ರೆ ಮಳಿ ಹೊಂಟದ ಒಂದು ಸೌನ. ತೊ ಮನೆ ಅಂತೂ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ರಾತ್ರಿನೇ ಎಲ್ಲ ಬಟ್ಟೆ ಗಿಟ್ಟಿ ಎಲ್ಲ ಮಡ್ಚಿಟ್ಬಿಟ್ಟಿದ್ದು ನೋಡ್ರಿ. ಇವೆಲ್ಲ ಸಾಮಾನುಗಳು ಎಲ್ಲಿ ಸೆಟ್ ಮಾಡಲಿ ಅನ್ನೋದೇ ನನಗೆ ಅರ್ಥ ಆಗಲ್ಲ ಆಗ್ಯದ ನೋಡಿ. ಬಟ್ಟೆ ಅಂತೂ ನೀವು ಕೇಳೇಬೇಡ್ರಿ, ಈಗ ಎರಡು ಬಕೆಟ್ ಬಟ್ಟೆ ಕುಂತಾವ.
ये ये मेरा वाला है।
ಏನು ಮಾಡಲಿ ಏನು ಬಿಡಲಿ ಗೊತ್ತಾಗಲ್ಲ ಆಗ್ಯದ. ಒಂದಿಷ್ಟು ನುಗ್ಗಿಕಾಯಿ ಸಾರು ಮಾಡ್ಕೋಬೇಕಂತ ಕೇಸಿಂದ್ರ ಬ್ಯಾಳಿ ಇಟ್ಟಿ ನೋಡ್ರಿ. ಹೊರಗಂದ್ರೆ ಮಳಿ ನೋಡ್ರಿ. ಈಗ ಬೆಳಗ್ಗೆ ಬೆಳಗ್ಗೆ ಟೈಮ್ನಾಗ ಮಳಿ ನಡೆದದ ನೋಡ್ರಿ ಈಗ.
ಗೈಸ್, ಇಲ್ಲಿ ಮಮ್ಮಿ ಹಿಟ್ಟು ನಾದ್ಲತ್ತಾಳ.
ಹ್ಞೂ ಈಗ ಒಂದಿಷ್ಟು ಈಗ ಚಪಾತಿ ಮಾಡ್ಕೋತೀನಿ ರೀ, ಮತ್ತಂದ್ರೆ ನುಗ್ಗಿಕಾಯಿ ಸಾರು ಮಾಡ್ಕೋತೀನಿ. ರೈಸರಿ ಇನ್ನೊಂದು ಸ್ವಲ್ಪ ಹೆಂಗೆ ಅದಾನೆ ನಿನ್ ಮಾಡಿದ ರೈಸ್ ನಾನು. ಸೊ ಪಲ್ಯ ಏನು ಮಾಡ್ಕೋಬೇಕು ಗೊತ್ತಾಗಲ್ಲ ಆಗ್ಯದ ನೋಡ್ರಿ ನನಗೆ. ಕುಂಬಳಕಾಯಿ ಮತ್ತು ಬದ್ನಿಕಾಯಿ ಅದ, ಮೂಗೆ ಮ್ಯಾಗ ಮಾಡ್ತಾರ ತರಕಾರಿಗಳು ಅಂದ್ರೆ ನಮ್ಮ ಮನ್ಯಾಗ ಎಲ್ಲರೂ. ಸೊ ಕಮೆಂಟ್ನಾಗ ಭಾಳ ಜನ ಏನೇನೋ ಹೇಳಕತ್ತಿದ್ರಿ, ಅದಕ್ಕೆಲ್ಲ ನಾ ತಲೆ ಕೆಡ್ಸ್ಕೊಂಗಿಲ್ಲ. ಮತ್ತು ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗ ಅದು ನೋಡ್ರಿ ಎಲ್ಲ ಬ್ಲಾಗರ್ಸ್ ಅಂತಾರೆ, ಅದು ಎಲ್ಲರಿಗೆ ರಾಟ್ಯದ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳೋದು. ಆ್ಯಂಡ್ ಇನ್ನೊಂದು ಏನೋ ಹೇಳ್ತೀರಿ, ಎಟ್ರೆ ಇದು ಓವರಾಗಿ ಮಾತಾಡ್ತೀನಿ ಅಂತ. ನಾ ಮಾತಾಡೋದೇ ಹಿಂಗೆ. ಆಗ ನಿಮ್ಗೆ ಇಷ್ಟ ಐತೆ ಅಂದ್ರೆ ನೋಡ್ರಿ, ನಾನು ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ ನಿಮಗೆ ಬನ್ನಿ ನನ್ನ ಬ್ಲಾಗ್ಸ್ಗಳು ನೋಡ್ರಿ ಅಂತ ರಿಕ್ವೆಸ್ಟ್ ಅಂತೂ ಮಾಡ್ಕೊಳಕತ್ತಿಲ್ಲ, ಹೌದಲ್ರಿ? ತೋ ನೀವು ತಿಳ್ಕೊಂಡಿರಂತ ಕೇಸಿಂದ್ರ ನನಗೆ ಅನ್ನಿಸ್ತದ, ಹೌದೇ? ಈಗ ಅಡುಗೆ ಮಾಡಿ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ ಅಪ್ಪ ಮಕ್ಳು ಕಲ್ತು
ये क्या है?
ये फ्लाई है,
ಓದಕತ್ತಾರ ನೋಡ್ರಿ.
फ्लाई है।
butterfly, bat, bird,
क्या है ये?
bear, sorry bear, mosquito, elephant, crow.
ನಾಯಿ ಬೇಟ ಟೆಸ್ಟ್ ಅವ ನಿಮ್ದು ಭಜನಿನೇ ಮಾಡ್ತೀನಿ ನೀವು ಏನಾರ ಆಗೋ ಮಾಡ್ದನಂದ್ರೆ.
Reproduction in animal मतलब जो मरने के बाद मरने के बाद वो जो वापस पुनर्जन्म लेते हैं ना, वही है।
ये बता,
अच्छा, ताली आशीष के लिए।
कौन सा
एडेप्टेशन है।
ನೀ ಆಗೋ ಮಾಡ್ಬೇಡ ನಾಯಿ ನಿಂದು ಅದ.
मेरा तो मैथ्स का है, मैथ्स में तो फुल आया है मेरे यूट्यूब में भी।
एडेप्टेशन मतलब जो पैदा होता है, पैदा,
ಹಾಂ
reproduction In
reproduction है?
sorry मैंने कहा adapt
animal,
ಅಚ್ಚಾ, ನೀ ನಂಬರ್ ಫುಲ್ ಬರ್ತಾವ ನೀವು ಅವ ಮಾಡ್ತೇನೆ.
reproduction in animal
reproduction का मतलब बताइए क्या होता है?
मतलब जो पैदा होने, जब वो पैदा होता है वो फिर वो बड़ा होता है, बड़ा होने के बाद वो फिर वो वापसी बड़ा, फिर वापसी बड़े होने के बाद फिर जब वो मर जाता है फिर वापसी वही वो वापसी वैसे चलते चलते वैसे चलते
अच्छा अच्छा, ताली इसके लिए, ताली इसके लिए, आशीष के लिए।
ಬೇರೆ ಕೇಳೋ ಅವನಿಗೆ ಅದು ಏನು ಕೇಳ್ತಿ? ಇಷ್ಟು ಇಟ್ಟು ಕ್ವಶನ್ ಆನ್ಸರ್ ಮಾಡಿ ನೋಡೋ ಜೊತೆ.
Safety and first
safety है तो फर्स्ट।
सुनो पापा, ये सुनो सुनो, ये देखो, ये आप हो, ये मैं तेज भागता हूँ और ये मम्मी है क्यूट सी,
एडेप्टेशन। वाह, पापा को एनिमल बना रहा है, बहुत मारूंगा।
अबे शेर है पापा।
हाँ,
और आशीष गुप्ता है ये, ये ये आशीष गुप्ता है, ये आए।
ಆಯ್ತು ಐಶ್ವರ್ಯ, ಕ್ವಶನ್ ಆನ್ಸರ್ ಅವ್ರದ್ದು ಇಬ್ಬರದು.
<laughs> ये देखो मम्मा, दिखाओ, ये देखो, ये पापा है, ये मैं हूँ जो तेज भागता हूँ, ये आप हो क्यूट सी, और आशीष ये है।
ಹ್ಮ್ ಹ್ಮ್ ಹ್ಮ್
मैं
ಆಶೀಶ್ ಅಂತ ಹೆಸರು ಬರ್ದಿರಿ.
चिक्की बोलता हूँ।
अभी का नहीं, बहुत दिनों पहले का है।
देख, ये चिक्की है।
नहीं, ये मिक्की है।
मेरा मजाक उड़ा रहे हो।
ठीक है, अभी क्या है?
नेक्स्ट लिफ्ट ये इसका पूंछ
ये क्या है इसका? ये
ಶ್ರೀ ಮಸ್ತಿ ಮಾಡಬೇಡ, ಓದಾ ಬರೋದಾಗ ಸೀದಾ ಹೇಳತ್ತೀನಿ.
है, पूंछ है, पूंछ
क्या क्या लिखा है?
ये।
ಈಗ ಇವ ಅಣ್ಣಂಬಲ್ಲಿಗ ಬಾಳೆಹಣ್ಣು ತಗೋತೀವಿ ನೋಡಿ. ಛತ್ರಿ ಐತಲ್ಲ ಎಲ್ಲೋನ ಬಾರಿಶ್ ಇತ್ನಿ ಹೋರಿ. ಅಲ್ಲೋ ಗುರುದ್ವಾರ ಬಲ್ ಹೋತಿವಲ್ರಿ, ಅಲ್ಲೇ ಇವನ್ ಬಂಡಿ ಹತ್ತತ್ತದ ನೋಡ್ರಿ ಫ್ರೂಟ್ದೊಂದು. ಬಾಳೆಹಣ್ಣು ಸೇಬ್ ತಗೋಲಕತ್ತೀನಿ ನೋಡ್ರಿ ನಾ. और ಪಪ್ಪಾಯ ಕೈಸೆ ದಿಯಾ? ಸಾಟ್. ಇಲ್ಲಿ ನೋಡ್ರಿ ನಮ್ಮ ಚಿಕ್ಕಣ್ಣ ಬಾಳೆಹಣ್ಣ ಸೇಬ್ ಖರೀದಿ ಮಾಡಕತ್ತಾನ ನೋಡ್ರಿ. ಈಗ ಶಿವನ್ಯಾಗ ನಾ ತಲಿ ಹಿಕ್ಕಿನಿ. ಇದು ಎಷ್ಟು ಕ್ಯೂಟ್ ಅವ ನೋಡ್ರಿ.
एक बार वीडियो में आके तो दे।
ಇದಕ್ಕೆ ತೇರೆ ಜೈಸೆ ಏಕ್ದಮ್ ಕ್ಯೂಟ್ ಕ್ಯೂಟ್. ಹಾಯ್ ಕರ್. ಎಷ್ಟು ಚಂದ ಅವ ನೋಡ್ರಿ ಈಗ, ಕಲರ್ಫುಲ್ ಕಲರ್ಫುಲ್ ಏಕ್ದಮ್ ರ್ಯಾಂಬೋ ಟೈಪ್ ಇಲ್ಲ.
करेगा ना।
इसको यहाँ लगाओ, यहाँ लगाओ, यहाँ लगाओ.
तो पापा एक बार वीडियो में तो आएगा।
हम्म ऐसे नीचे मुंडी करो.
हाँ हाँ, वही जल्दी आओ, जल्दी आओ। तो डिज्नी लगा दो।
वाओ, कितना सुंदर लग रहा है ये.
जेप्टो।
ನೋಡ್ರಿ, ನಾ ಈಗ ಏನ್ ಮಾಡಕತ್ತೀನಿ ಅಂದ್ರೆ ಈಗ ನುಗ್ಗಿಕಾಯಿ ಸಾರು ಮಾಡ್ಕೊಲತ್ತೀನಿ ನೋಡ್ರಿ. ಬ್ಯಾಳಿ ಕುದಿಸ್ಕೊಂಡೇನಿ, ಮತ್ತೆ ಅದ್ರೊಳಗೆ ನಾ ನುಗ್ಗಿಕಾಯಿನೂ ಹಾಕೊಂಡ್ ಕಿಸ ಒಂದ್ ಸಿಟಿ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಬದ್ನಿಕಾಯಿ ಭರ್ತಾ ಮಾಡ್ಕೋಬೇಕಂದ್ರೆ ಬದ್ನಿಕಾಯಿನೂ ಕುದಿಸಿದ ಬದ್ನಿಕಾಯಿ ಅದ ನೋಡ್ರಿ. ಇದು ನಾ ಫ್ರೈ ಮಾಡ್ಲಿಲ್ಲ, ಇದ್ರಾಗ ಹಾಕ್ಬಿಟ್ಟಿದ್ ಒಂದ್ ಸಿಟಿದಾಗೆ. ಉಳ್ಳಾಗಡ್ಡಿ, ಟಮಾಟ, ಬೆಳ್ಳುಳ್ಳಿ ಎಲ್ಲ ತಗೊಂಡಿನಿ. ಫಸ್ಟಿಗೆ ಸಾರು ಮಾಡ್ಕೊಂಡು ಆಮ್ಯಾಗ ಏನ್ ಮಾಡ್ತೀನಿ ರೀ, ಬದ್ನಿಕಾಯಿ ಭರ್ತಾ ಮಾಡ್ಕೊತೀನಿ ನೋಡ್ರಿ.
ಅದೇಲಿ ಮಮ್ಮಿ ಬೆಂಗನ್ಕ ಭರ್ತಾ ಮಾಡಕ್ಕೆ ಇಷ್ಟೆಲ್ಲ ಮಾಡ್ತಾಳೆ ನೋಡ್ರಿ.
ಹ್ಮ್ ಇಷ್ಟೆಲ್ಲ ಮಾಡಕತ್ತಾಳ ನೋಡ್ರಿ. ನೋಡ್ರಿ, ಈಗ ನಾ ಈಗ ಬದ್ನಿಕಾಯಿನ ಎಲ್ಲ ಸುಲ್ಕೊಂಡ್ ಮಾಡ್ಕೊಂಡು ಈಗ ಚಂದ ಹತ್ತದಕ್ಕ ಮುಗಿಸ್ಕೊಂಡಿನಿ. ಈಗ ಸಾರ್ ರೆಡಿ ಆಗ್ಲಕತ್ತದ. ಈಗ ಸಾರ್ ರೆಡಿ ಆಗತ್ತನ ನಾನು ಮಾಡ್ತೀನಿ. ಇವೆಲ್ಲ ಸರ ಸರ ಹೊಳ್ಕೊಂಡು ಮಾಡ್ಕೊಂಡು ಈಗ ಬದ್ನಿಕಾಯಿ ಭರ್ತಾನು ಮಾಡ್ಕೋತೀನಿ ನೋಡ್ರಿ.
ಅದಲ್ಲಿ ಮಮ್ಮಿ ಬೆಂಗನ್ ಭರ್ತಾ ಸಲುವಾಗಿ ಇಷ್ಟೆಲ್ಲ ಮಾಡ್ಲತ್ತಾಳ.
ಹ್ಮ್ ಈಗ ಬಿಸಿ ಬಿಸಿ ಸಾರ್ ರೆಡಿ ಆಗ್ಲಕತ್ತದ್ರಿ. ಕ್ಯಾಮ್ರಾಮನ್ ತೋರ್ಸ್ರಿ ನುಗ್ಗಿಕಾಯಿ ಸಾರ್ರಿ ಕ್ಯಾಮ್ರಾಮನ್.
ಓಕೆ.
ನೋಡ್ರಿ ಈಗ ಮಸ್ತ್ ಅಂತ ಟೇಸ್ಟಿ ಅದ ಈಗ ನುಗ್ಗಿಕಾಯಿ ಸಾರ ಈಗ ರೆಡಿ ಆಗ್ಯದ ನೋಡ್ರಿ. ಮತ್ತಂದ್ರ ಇಲ್ಲಿ ಕೊತ್ತಂಬರಿನೂ ತೊಗೊಂಡಿನಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಮತ್ತಂದ್ರ ಟಮಾಟೆನೂ ತೊಗೊಂಡಿನಿ. ಈಗ ಈ ಬದ್ನಿಕಾಯಿನೂ ಈಗ ಚಂದ ಪೀಸಸ್ದಾಗ ಎಲ್ಲ ಮಾಡ್ಕೊಂಡ್ಬಿಟ್ಟು ನಾನೀಗ. ಹಂಗೆ ಜೊತೆ ಜೊತೆ ಈಗ ನನ್ನ ಕೈನೂ ಸುಟ್ಟತ್ರಿ. ಈಗ ಗುಳ್ಳಿ ಇಳತ್ತದೋ ಏನು ಮಾಡ್ತದ ಅದ್ರ ನನಗೆ ಗೊತ್ತಿಲ್ರಿ. ನೋಡಮ್ರಿ ಮುಂದಿನ ಮುಂದೆ ಏನೇನು ಆಗ್ತದ. ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಈಗ ಪಟಾಪಟಿಗೆ ಬದ್ನಿಕಾಯಿ ಭರ್ತಾನು ಮಾಡ್ಕೋತೀನಿ ನೋಡ್ರಿ. ಬೆಳಗ್ಗೆ ಎಲ್ಲ ಚಾ ಅದು ಮಾಡಿ ಕುಡ್ದಿದ್ವಿ ಎಲ್ಲರೂ ಕಲ್ಕೇಸಿಂದ. ಒಂದೊಂದು ಟೈಮ್ ಎಲ್ಲರೂ ಭಾಳ ಲೇಜಿ ಇರ್ತಾರೆ, ಹಂಗಂತ ಕೇಸ ಬೆಳಗ್ಗೆ ಏನು ಯಾರಿಗೇನು ತೋರಿಸಿಲ್ಲ, ಚಾ ಪಿ ಎಲ್ಲ ಮಾಡಿ ಕುಡ್ದಿದ್ದು. ಸಂತೋಷ್ ಅವರೇ ಚಾ ಮಾಡಿದ್ರು ಎಲ್ಲರಿಗೂ. ಸೊ ಚಾ ನಾಷ್ಟ ಎಲ್ಲ ಬೆಳಗ್ಗೆ ಆಯ್ತು. ಈಗ ನಂದೀಗ ಅಡಿಗೆ ನಡೆದ ನೋಡ್ರಿ. ಈಗ ಜಲ್ದಿ ಜಲ್ದಿಗ ಅಡಿಗೆ ಮಾಡ್ಕೊತೀನಿ. ಎಣ್ಣೆ ಗರಂ ಆಗ್ಯದ, ನಾ ಈಗ ಬೆಳ್ಳುಳ್ಳಿ ಹಾಕೀನಿ ನೋಡ್ರಿ. ಈಗ ಬದ್ನಿಕಾಯಿ ಭರ್ತಾ ಮಾಡೋ ಸಲುವಾಗ ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕೊಲತ್ತೀನಿ ನೋಡ್ರಿ ನಾ. ನೋಡ್ರಿ ಈಗ ಉಳ್ಳಾಗಡ್ಡಿ ಮತ್ತಂದ್ರ ಬೆಳ್ಳುಳ್ಳಿ ಎರಡು ಎಷ್ಟು ಚಂದ ಈಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನೇನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಈಗ ಸಬ್ಸೆ ಪೆಲೆ ನಾನು ಎಲ್ಲಕ್ಕಿಂತ ಫಸ್ಟ್ ನಾನು ಇದಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ಹಾಕೋಬೋದು. ಸ್ವಲ್ಪ ನಾ ಇದ್ರಾಗ ಮಸಾಲೆ ಖಾರ ಹಾಕೊಲತ್ತೀನಿ, ಸುಮ್ ಜರ ಜರ ಹಾಕೊಲತ್ತೀನಿ ರೀ, ಎಲ್ಲ ಜಾಸ್ತಿ ಏನು ಹಾಕೊಲತ್ತಿಲ್ಲ. ಮತ್ತಂದ್ರೆ ಇದ್ರಾಗ ಏನು ಹಾಕೊಲತ್ತೀನಿ ಅಂದ್ರೆ ಎಲ್ಲಕ್ಕಿಂತ ಟೇಸ್ಟಿ ಆದ ಖಾರದ ಪುಡಿ. ಇದು ಇರ್ಲಿಲ್ಲ ಅಂದ್ರೆ ಲೈಫ್ನಾಗನು ಮಜಾ ಬರಲ್ರಿ, ಊಟದಾಗನು ಮರ ಮಜಾ ಬರಲ್ರಿ, ಹೌದಿಲ್ಲ? ಅದು ಕೆಲವೊಂದು ಜನ ಗೊತ್ತಾಗ್ಯದ ನನಗೆ ಅನಿಸ್ಲತ್ತದ. ಸೊ ಬರ್ರಿ, ಮಸ್ತ್ ಅನ್ನತ್ತ ಟೇಸ್ಟಿ ಅದ. ಈಗ ಅಡಿಗೆ ರೆಡಿ ಮಾಡತೈತಿ ನೋಡ್ರಿ. ಬರ್ರಿ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ. ಇದಕ್ಕೆ ಏನು ಮಾಡಮ್, ಹಿಂಗೆ ಜರ ಫ್ರೈ ಮಾಡ್ಕೊಂಬ್ರಿ, ಜರನೇ ರೀ, ಜಾಸ್ತಿ ಏನಲ್ಲ. ಸೊ ಇದು ಇದು ಆಳ್ಬಕ್ಕೆ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಇದ್ರಾಗ ನಾನು ಟಮಾಟೆ ಹಾಕ್ಲತ್ತೀನಿ ನೋಡ್ರಿ. ಇದು ಒಂದು ಜರಾನೇ ಮೆತ್ತಗಾಲ್ರಿ, ಸ್ವಲ್ಪ ಸ್ವಲ್ಪ ನೋಡ್ರಿ. ಈಗ ಟಮಾಟೆ ಉಳ್ಳಾಗಡ್ಡಿ ಮಸಾಲೆ ಎಲ್ಲ ಚಂದ ಫ್ರೈ ಆಗ್ಯದ. ಹಿಂಗೆಲ್ಲ ಸೈಡಿಗೆ ಎಣ್ಣೆ ಬಿಡ್ಬೇಕ್ರಿ. ಆಮ್ಯಾಗ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ಈಗ ನೋಡ್ರಿ, ನಾ ಇದ್ರಾಗ ಈಗ ಇವು ಇಷ್ಟೊಂದು ಬದ್ನಿಕಾಯಿ ಇದು ಮಾಡ್ಕೊಂಡಿದ್ದಲ್ರಿ, ಮುಗಿಸ್ಕೊಂಡಿದ್ದು ಇಷ್ಟು. ಈಗ ಬದ್ನಿಕಾಯಿ ಹಾಕಿದಕ್ಕೆ ಚಂದ ಅನ್ನತ್ತ. ಈಗ ನಾನು ಇದಕ್ಕೆ ಫ್ರೈ ಮಾಡ್ಕೊತೀನಿ ರೀ. ನೋಡ್ರಿ ಈಗ ಮಸ್ತ್ ಅನ್ನತ್ತ ಟೇಸ್ಟಿ ಆದ ಬದ್ನಿಕಾಯಿ ಭರ್ತಾ ರೆಡಿ ಆಗ್ಲಕತ್ತದ ನೋಡ್ರಿ. ಈಗ ಸೈಡಿಗೆಲ್ಲ ಇಲ್ಲಿ ನೋಡ್ರಿ ಹಿಂಗೆ ಎಣ್ಣೆ ಬಿಡ್ಲಕತ್ತ. ಇದ್ರಾಗ ನಾ ನೀರು ಗೀರು ಏನೂ ಹಾಕಿಲ್ಲ, ಏನೂ ಮಾಡಿಲ್ಲ ನೋಡ್ರಿ ನಾ ಇದ್ರಾಗ. ಈಗಿನ ಇದ್ರಾಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಏನು ಕೊತ್ತಂಬರಿ ಇತ್ತಲ್ರಿ ಅರ್ಧ ಒಂದಿಷ್ಟು ಇದ್ರಾಗ ಹಾಕಿನಿ ಸಾರ್ನಾಗ, ಒಂದಿಷ್ಟು ಇದ್ರಾಗ ಹಾಕ್ಲತ್ತೀನಿ. ಈಗ ಆಗ್ಯದ ನೋಡ್ರಿ ಬದ್ನಿಕಾಯಿ ಪಲ್ಯ ರೆಡಿ, ಅಂದ್ರೆ ಬದ್ನಿಕಾಯಿ ಭರ್ತಾ ರೆಡಿ.
ನೋಡಿ ರೊಟ್ಟಿ ನಡ್ದ ಈಗ ಮಧ್ಯಾಹ್ನ ಸಿಕ್ತಾಗೆ.
ಹ್ಮ್ ಎಕ್ದಮ್ ಬಿಸಿ ಬಿಸಿ ಫುಲ್ಕೆ ಮತ್ತಂದ್ರ ಬದ್ನಿಕಾಯಿ ಭರ್ತಾ, ನುಗ್ಗಿಕಾಯಿ ಸಾರು, ರೈಸ್ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಈಗ ಈಗ ಏನಿಲ್ಲ ಸೀದಾ ಈಗ ಊಟನೇ ಮಾಡ್ಬೇಕು.
ಹ್ಞೂ
ಟೈಮ್ ಈಗ ಚಲೋ ಈಗ ಮೂರ್ ಆಲಕ್ ಹೊಂಟದ್ರಿ ಟೈಮ್, ಎರಡೂವರೆಗೆ ಆಗಿರ್ಬೇಕು I think. So ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೋತೀನಿ ರೀ.
ಹ್ಞೂ ಸರಿ ಸರಿ.
ಯಾಕಂದ್ರೆ ಸಂಜಿಗಿ ಎಲ್ಲಿ ಹೊಂಟಿವಿ ಏನು ಏನ್ ಸುದ್ದಿ ಅಂತ ಕೇಸ ನಿಮ್ಗೆ ನಾ ಅದನ್ನು ತೋರಿಸ್ತೇನೆ. ಅದಕ್ಕೆ ಈಗ ಎಲ್ಲ ಜಲ್ದಿ ಜಲ್ದಿ ಎಷ್ಟ ಅಡಿಗೆ ಮಾಡ್ಕೊಂಡ್ಬಿಟ್ಟೀನಿ, ಮತ್ತ ಆಮ್ಯಾಗ ಆಗಂಗಿಲ್ಲ ಅಂತ ಕೇಸಿನ. ಸೊ ಈಗ ಬಡ ಬಡ ಈಗ ನಾ ಏನ್ ಮಾಡತ್ತೀನಿ ಅಂದ್ರೆ ಫುಲ್ಕೆ ಮಾಡತ್ತೀನಿ ನೋಡ್ರಿ. ಈಗ ಬಿಸಿ ಬಿಸಿ ಫುಲ್ಕೆ ನಡ್ದದ. ಈಗ ನಾ ಇದು ಏನಂತಾರ ಸಾರು ಇಲ್ಲ ನೋಡಿ, ಈಗ ಫುಲ್ಕೆ ನೋಡಿ ಎಷ್ಟು ಚಂದ ವಾ ಈಗ ನುಗ್ಗಿಕಾಯಿ ಸಾರು ಬದ್ನಿಕಾಯಿ ಬರ್ತಾ ಇದು ಭಾವಿಗೆ ಹಾಕೊಡ್ಲತ್ತೀನಿ, ಆ ಚಿಕ್ಕಿಕಾಯಿ ಕೊಟ್ಬಿಡು ಕೊಡ್ತಾನ ಏನ್
ಓಕೆ.
ಅವ್ರು ಈಗ ಊಟಕ್ಕೆ ಟೈಮ್ ಆಗ್ಯದ ಅವ್ರದ್ದು. ಇಲ್ಲೆಲ್ಲ ಮಧ್ಯಾಹ್ನ ಟೈಮ್ನಾಗೆ ಜಾಸ್ತಿ ಊಟ ಮಾಡ್ತಾರೆ. ನಿಮ್ಗೆ ಎಲ್ಲರಿಗೂ ಗೊತ್ತಲ್ಲ, ಸಂಡೇ ಅಂದ್ರೆ ಎಲ್ಲರೂ ಲೇಟಾಗಿ ಊಟ ಮಾಡ್ತಾರ ಅಂತ ಕೇಸಿನ. ಸೊ ಈಗ ಅವ್ರಿಗೂ ಸ್ವಲ್ಪ ಬದ್ನಿಕಾಯಿ ಬರ್ತಾ ಮತ್ತಂದ್ರೆ ಈಗ ನುಗ್ಗಿಕಾಯಿ ಸಾರು ಹಾಕೊಡ್ತೀನಿ ನೋಡ್ರಿ. ಈಗ ಬದ್ನಿಕಾಯಿ ಬರ್ತಾ ಮತ್ತಂದ್ರೆ ನುಗ್ಗಿಕಾಯಿ ಸಾರೀಗ ರೆಡಿ ಆಗ್ಯದ. ಮಸ್ತನತ ಶಿಸ್ತನತ ಟೇಸ್ಟಿ ಅದ. ನೀವೆಲ್ಲರೂ ಹೇಳ್ತೀರ ಮಸ್ತನತ ಶಿಸ್ತನತ ಯಾಕೆ ಹೇಳ್ತದ, ನಂಗೆ ರಾಟಿ ಅದ ಅದಕ್ಕೆ ಹೇಳ್ತೀನಿ ನೋಡ್ರಿ. ಈಗ ಇದು ಶಿವನವ್ರಿಗೆ ಕೊಟ್ಟು ಕಳ್ತೀನಿ, ಚಿಕ್ಕು ಕೈ ಕೊಟ್ಟು ಕಳ್ತೀನಿ. ಈಗ ಅಡ್ಗೆ ರೆಡಿ ಆಗ್ಯದ. ಮಸ್ತನತ ಶಿಸ್ತನತ ನಾ ಏನೇನು ಮಾಡ್ಕೊಂಡಿನಿ ಅಂದ್ರೆ ಬಿಸಿ ಈಗ ಫುಲ್ಕೆ ಮಾಡ್ಕೊಂಡಿನಿ ರೀ. ಮತ್ತಂದ್ರೆ ಈಗ ಇಲ್ರಿ ಬದ್ನಿಕಾಯಿ ಬರ್ತಾ ಮಾಡ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ನೋಡ್ರಿ ಈಗ ನುಗ್ಗಿಕಾಯಿ ಸಾರು ಮಾಡ್ಕೊಂಡಿನಿ ರೀ. ಮತ್ತು ರೈಸ್ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ್ರ ಊಟ ಮಾಡಮಂತ. ನೋಡ್ರಿ ಈಗ ಇಬ್ರು ಸಾಬರ್ ಈಗ ಊಟದೆಲ್ಲ ಮುಗಿಸ್ಕೊಂಡು ಈಗ ಟ್ಯೂಷನ್ ಹೋಲತ್ತಾರ. ಯಾಕಂದ್ರೆ ನಾಳೆ ದಿನ ಮತ್ತೆ ಅವ್ರು ಟೆಸ್ಟ್ ಅವಲ್ರಿ, ಅದಕ್ಕೆ ಜಸ್ಲಿನ್ ಕರ್ಲಿಕತ್ತ.
पेपर नन पेपर
ಹ್ಞೂ ತೋ ಇಬ್ರು ಒತ್ತಟ್ ನಿಂತೋರಿ, ಒತ್ತಟ್ ನಿಂತ ಬರ್ರಿ. ಏನು ಹೇಳ್ತೀನಿ ಚಿಕ್ಕು ಮಿಕ್ಕು ಕೇಳಿಸ್ಲತ್ತದಿಲ್ಲ? ಓಕೆ ಚಲೋ ಬಾಯ್ ಬಾಯ್, ಜಲ್ದಿ ಹೋರಿ. ಹಾಂ ಇನ್ನು ಫ್ಯಾಷನ್ ಮುಗಿಯಲಾಗ್ಯದ ನೋಡ್ರಿ ಒಂದು. ಅಯ್ ಫ್ಯಾಷನ ಇಲ್ಲಿ ಇಲ್ಲಿ ಜಲ್ದಿ ಟೈಮ್ ಆಲತ್ತದ ಈಗ ನಾಲ್ಕು ಆಗ್ತದ ಈಗ.
हम्म
सारा पाउडर गिरा दिया इसके ऊपर, बैठ के ऊपर।
ಪರವಾಗಿಲ್ಲ ಮಿಕ್ಕು ಕೇಸಲಾಗ್ಯದ ನಿನಗ?
अबे रहने दे भाई।
हिला दे हिला दे। Bye bye tata.
ಬಾಯ್. ನೋಡ್ರಿ ನಾ ಈಗ ಏನು ಮಾಡೀನಿ ಅಂದ್ರೆ ನಮ್ದೆಲ್ಲ ಊಟದು ಎಲ್ಲ ಐತಲ್ರಿ, ಎಲ್ಲ ಆರಾಮ್ಸೆ ಕುಂತೀವಿ. ಮತ್ತು ಭಾಬಿ ಅಂದ್ರು ಬಾ ಅಂಬಿಕಾ ಜ ನಂದು ವ್ಯಾಕ್ಸಿಂಗ್ ಮಾಡಕತ್ತಿ ಅಂತಂದ್ರು. ಸೊ ಅವ್ರಿಗೆ ನಾ ವ್ಯಾಕ್ಸಿಂಗ್ ಮಾಡಿ ನೋಡ್ರಿ ವಿಡಿಯೋದಾಗ ತಗೊಲಿಲ್ಲ, ಚಂದ ಕಾಣಿಸಲ್ಲ ಅವ್ರು. ಒಬ್ಬೊಬ್ರು ಮ ವಿಡಿಯೋದಾಗ ಬರ್ತಾರೆ, ಒಬ್ಬೊಬ್ರು ಬರಂಗಿಲ್ಲ ಅಲ್ರಿ. ಸಂಗನ್ ಕೇಸಿನ ನಾ ತೋರಿಸ್ಲಿಲ್ಲ. ಸೊ ಭಾವಿ ವ್ಯಾಕ್ಸಿಂಗ್ ಮಾಡಿನ್ರಿ, ಇಷ್ಟು ಸೂಪರಾಗಿ ವ್ಯಾಕ್ಸಿಂಗ್ ಆಗ್ಯದ್ರಿ, ಇಷ್ಟು ಸೂಪರಾಗಿ. ಅಗರ್ಸೆ ಈಗ ಬರ್ತಾರಲ್ರಿ ಅವ್ರು ಮಾರ್ಕೆಟ್ಗೆ ಹೋಗ್ಯಾರ, ಕೈ ಕೈ ನಾನು ನಿಮಗೆ ತೋರಿಸ್ತೀನಿ ಅದು ಇಷ್ಟು ಬ್ಯೂಟಿಫುಲ್ಲಾಗಿ ವ್ಯಾಕ್ಸ್ ಮಾಡೀನಿ ನಮ್ಮ ಭಾಬಿಗೆ. ಅವರಂತೂ ಫುಲ್ ದಿಲ್ ಖುಷ್ ಆಗ್ಬಿಟ್ರೆ. ನಾಳೆಗೂ ನನಗೆ ಕ್ಲಿನ್ಸಿಂಗ್ ಅದು ನಂಗೆ ನೆಕ್ ಅದು ಎಲ್ಲ ಇದು ಮಾಡಂದಾರ ಅವರು ಬ್ಲೀಚ್ ಫೇಶಿಯಲ್. ಸೊ ನಾಳೆಗೆ ಅದು ಭೀ ಮಾಡ್ತೀನಿ ರೀ ನಾ. ನನಗೆ ಇಷ್ಟು ಖುಷಿ ಅಲ್ಲತ್ತದ ಅಂದ್ರೆ ಅಲ್ಲರೇ ಕ್ಲಾಸ್ನಾಗ ನಾ ಮಾಡ್ತೀನಿ, ಬಟ್ ಹಿಂಗೆ ಮಾಡೋದು ಒಂದು ಬೇರೆ ಆತ. ಶ್ರೀ ಮಿಕ್ಕು ಇದ್ರ ನೀಚೆ ಆಜಾ ಮಮ್ಮ, ಇದ್ರ ನೀಚೆ ಆಜಾ ಆರಾಮ್ ಸೆ.
मम्मा वो हम सीखते हैं, लेकिन ये जो
ವಾ
Hello hello.
अभी कर रहे हैं ये हम असली में कर रहे हैं।
ಇಲ್ಲ ನೋಡಿ ಓಯ್ ನಾ ಇಲ್ಲ ಭಾವಿ ವ್ಯಾಕ್ಸ್ ಮಾಡೀನಿ. ನನಗೆ ಇಷ್ಟ ಅಂದ್ರೆ ಇಷ್ಟು ಖುಷಿ ಐತಿ. ನಿಂಗೆ ಹೆಂಗೆ ಅನ್ಸುತ್ತೆ? ಚಂದ ಬಾಯಿಗೆ ಹೆಂಡಿ ಅದ ರೀ. ನೀವೆಲ್ಲ ತಿರಿ ನಿಮ್ಮ ಮನೆಯವ್ರಿಗೆ ಹಿಂಗೆ ಯಾಕೆ ಅಂತೀನಿ ಅಂತ ಕೇಸಿಂದ್ರೆ ಏನು ಹರಕತ್ಗಳೇ ಹಂಗಿರ್ತಾವ್ರ. ನಾ ಏನು ಮಾಡ್ಲಿ ರೀ ಹೇಳಿ ನೋಡಮ್. ಈಗ ನಾನು ಸ್ನಾನ ಮಾಡ್ಕೋತೀನಿ, ಈಗ ಜಲ್ದಿ ನೀನು ಸ್ನಾನ ಮಾಡ್ಕೊ. ಓಕೆ
हमारे यहाँ ऐसा ही होता है।
ಹಾಂ
ನೋಡ್ರಿ ಇಲ್ಲಿ ಮೈ ಒರ್ಸ್ಕೊತಾಕಿ ಕುಂತು ಶಿಸ್ತತೆ.
ಹ್ಞೂ ಯಾಕಂದ್ರೆ ಈಗ ಹೊರಗೆ ಹೋಗೋದದ ರೀ, ಎಲ್ಲ ಮನೆ ಎಲ್ಲ ಸ್ವಚ್ಛ ಮಾಡಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ಲ.
ಇವ್ರು ಅನ್ಕರ್ ಇಲ್ಲಿ ಓದ್ಕೋತ ಕುಂತಾರ. ನಾಳೆ ಏನೋ ಎಕ್ಸಾಮ್ ಅವ ಅಂತ, ಟೆಸ್ಟ್ ಅವ ಅಂತ ಇವರು ಇವ್ರದ್ದು ಇವ್ರು ನಡ್ದದ.
ಅವ್ರು ರೆಡಿ ಆಗ್ಯಾರ.
ಇಲ್ಲಿ ನಮ್ಮ ಮಮ್ಮಿ ಹೊಟ್ಟಿ ಒಗ್ಲಿತಾಳ.
ಹಾಲತ್ ಫುಲ್ ಟೈಟ್ ಆಗ್ಯದ್ರಿ ಫ್ರೆಂಡ್ಸ್. ಈಗ ಎರಡು ಬಕೆಟ್ ಒಗದಿ ವಾಷಿಂಗ್ ಮಷಿನ್ದಾಗ ಹಾಕೇನ್ರಿ. ಮತ್ತೀಗ ಈಗ ಇಲ್ಲೊಂದ್ ಬಕೆಟ್ ಅದ ಹಿಂಡದು, ಇಲ್ಲೊಂದ್ ಬಕೆಟ್ ಅದ ಹಿಂಡದು. ಖತಮ್ ಕಂಡೀಷನ್ ಖತಮ್.
ಫ್ರೆಂಡ್ಸ್, ಮಮ್ಮಿ ಪೂಜೆ ಮಾಡ್ಲತ್ತಾರ ನೋಡಿ. ಫ್ರೆಂಡ್ಸ್, ಮಮ್ಮಿ ಪೂಜೆ ಆಗ್ಯದ.
ನಾವೆಲ್ಲರೂ ರೆಡಿ ಆಗಿವಿ. ಈಗ ನಾವು ಪೂಜಾಕ್ ಹೋಲಕತ್ತೀವಿ, ಗಣಪತಿ ಪೂಜಾಕ.
आप जलाओगे? जलो घर में
ನಮ್ಮ ಸೊಸೈಟಿದಾಗ ಏನು ಗಣಪತಿ ಕುಂದರ್ಸ್ಯಾರಲ್ರಿ, ಎಲ್ಲ ನಾವು ಹೋಗ್ಬೇಕಲ್ಲಕತ್ತೀವಿ. ಎಲ್ಲ ಆಗ್ಬಿಟ್ಟದ ನೋಡಿ ಮನೆಗಿಂದೆಲ್ಲ ಕೆಲಸ ಕಾರ್ಯ. ವಾಪಸ್ ಎಲ್ಲರೂ ಮೈ ತಕೊಂಡ್ ಬಿಟ್ಟಿವಿ ನೋಡ್ರಿ ಈಗ.
यहाँ से जलता है ये येलो वाला।
ಯಾಕಂದ್ರೆ ಈಗ ಪೂಜೆಗೆ ಹೋಲಕತ್ತೀವಿ ಅಂತ ಕೇಸಿನ.
ये होता है ऐसा रगड़ो, फिर इस, इस इसमें से धुआं निकलता है, फेंको।
ಇವ್ರಂದ್ರ ಪಟಾಕಿನೇ ಪಟಾಕಿ, ಐವತ್ತೈವತ್ತು ರೂಪಾಯಿ ಪಟಾಕಿ ತಗೊಂಡ್ ಕೇಸಿಂದ ಜಲಸ ನಡ್ದದ ನೋಡಿ ಇವ್ರು.
हाथ में पकड़ा तो हाथ में बम।
ಏನ್ ಇವ್ರು ರೊಕ್ಕದ ಏನ್ ಕಿಮ್ಮತ್ ಅನ್ನೋದೇ ಇಲ್ಲ ನೋಡ್ರಿ ಇವ್ರಿಗೆ.
ट्वेंटी रुपीज का है।
ಅವನಿಗೆ ಐವತ್ತು ರೂಪಾಯಿ ಕೊಟ್ಟ ನಿಮ್ಮ ಪಪ್ಪ, ಗೊತ್ತದ
मैंने तब भी एक लिया, उसने दो लिया है और उसने सारे पैसे ले गया। मैं तो लाया हूँ सारे पैसे।
ನೋಡ್ರಿ. ನೋಡ್ರಿ ಈಗ ಈ ಸಂತೋಷ ನೋಡ್ರಿ ಅವ್ರಿಗೆ.
जलाओगे?
ಹಾ ಮಾಡಕತ್ತೀನಿ.
ये देखो,
ನೀವು ಕಮೆಂಟ್ನ ಹೇಳ್ತೀರಿ, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ ಅಂತ ಕೇಸಿನ. ನನಗೆ ಗೊತ್ತದ ನನ್ನ ಗಂಡಗ್ ನಾ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕಂತ. ನಾ ಇಬ್ರು ಫ್ರೆಂಡ್ಸ್ ಥರ ಇದು ಹಂಗತ್ ನಾ ಇಬ್ರು ಹಿಂಗೆ ಮಾತಾಡ್ತೀವಿ.
जला के उधर फेंकना है। मैं तो खोलने जाता हूँ।
ಬೇರೆ ಗಂಡ ಹೆಂಡತಿ ಹಂಗಿಲ್ಲ.
नहीं, इस वाइट वाले से नहीं जलता, इससे भी जलता है बाबा।
ಮನ್ಯಾಗ ಹೊಡಿ ಬಡಿ ಕಡಿ ಮಾಡೋದು, ಹೊರಗೆ ಹೋಗಿ ನೆವರ್ಸೋದು ಅವೆಲ್ಲ ನಮಗೆ ಬರಂಗಿಲ್ಲ. ನಾವು ರಿಯಲ್ ಹಿಂಗೆ ಇದೀವಿ.
अरे रुको रुको रुको,
ಹೊರಗೆ ಹಿಂಗೆ ಇರ್ತೀವಿ, ಮನ್ಯಾಗ ಹಿಂಗೆ ಇರ್ತೀವಿ. ಲೈಫ್ ಲಾಂಗ್ ಸಾಯತನ ನಾವು ಹಿಂಗೆ ಇರ್ತೀವಿ. ಹೌದಿಲ್ಲ ಶ್ರೀ? ಓಯ್ ಶ್ರೀ, ಈ ಕಡೆ ನೋಡು.
ओए घर में फूटेगा।
ಶ್ರೀ, ಫ್ರಿಜ್ ಅದಾರ. ಓ ಶ್ರೀ,
<laughs> मैं ना ना माटे ना दूं।
ಪುಸ್ಕ್ಯಾ, ಏ ಪುಸ್ಕ್ಯಾ. ಇಬ್ರು ಹಂಗೆ ಇದ್ದೀವಿ, ಎಲ್ಲಿ ಬಿ ಹಂಗೆ ಜಗಳ ಆಡ್ಕೋತಿರ್ತೀವಿ. ನಮ್ದು ಹಿಂಗೆ ಅದ ನೋಡ್ರಿ. ನಾನು ಭಾಬಿಗ ಹೊಲಕತ್ತೀವಿ ನೋಡ್ರಿ ಪೂಜಾಕ. ಈಗ ನಾನು ಇಲ್ಲಿ ಹಣ ತಗೊಂಡಿನಿ, ಹಣ ತಗೊಂಡ್ ಹೊಲಕತ್ತೀನಿ ನೋಡ್ರಿ ನಾ ಪೂಜಾಕ.
महाराजाय वैश्रवणाय नमो नमः। ॐ एकदन्ताय विद्महे वक्रतुण्डाय धीमहि तन्नो दन्ते प्रचोदयात्। कात्यायनै आओ भोग लगाओ मेरे राम जी, आओ भोग लगाओ मेरे श्याम जी। बिलनी के बेर सुदामा के तंडुल, बिलनी के बेर रुचि रुचि भोग लगाओ सभी देवता, रुचि रुचि भोग लगाओ सभी देवियां। दुर्योधन को मैं मंगल मूर्ति मोरिया, मोरिया मंगल मूर्ति मोरिया, मोरिया रे बप्पा
ಮಂಗಲ ಮೂರ್ತಿ ಗಣಪತಿ ಮೋರಿಯಾ ರೇ,
मोरिया रे बप्पा मोरिया रे, गणपति
ರೇ.
ಮೋರಿಯಾ.
मंगल मूर्ति गणपति बप्पा मंगल मूर्ति
ಮೋರಿಯಾ. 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 ರೇ ಬಪ್ಪ ಮೋರಿಯಾ ರೇ ಮೋರಿಯಾ ರೇ ಮೋರಿಯಾ ರೇ ಬಪ್ಪ ಮೋರಿಯಾ ರೇ.
गणपति बप्पा मंगल मूर्ति गणपति बप्पा मंगल मूर्ति गणपतये विघ्न
ಮೋರಿಯಾ. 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 ನಮೋ ನಮಃ. ವಿನಾಯಕ ನಮೋ ನಮಃ.
लंबोदराय नमो नमः। मोदक प्रियाय नमो नमः। गौरी सुताय
ನಮೋ ನಮಃ.
गणपतये
ನಮೋ ನಮಃ.
भारत माता की सत्य सनातन धर्म की सभी तीर्थों की सभी तीर्थ शंभो।
ಜೈ ಹೋ. ಜೈ ಹೋ. ಜೈ ಹೋ.
सर्वे भवन्तु सुखिनः, सर्वे सन्तु निरामया, सर्वे भद्राणि पश्यन्तु, मा कश्चित् दुःखभाग् भवेत्। मुस्कुराते रहे। प्रसाद लेने वाले सभी मुस्कुराइए, भगवान ऐसे प्रसाद देता रहेगा अपना, ठीक है? भगवान के प्रसाद की कृपा बनी रहेगी, इसलिए दोबारा खुश रहें, स्वस्थ, मुस्कुराइए सभी, खुश रहें, स्वस्थ रहें, मस्त रहें। त्वं सदा शिव आशिषः सन्तु सर्वदा।
ನೋಡ್ರಿ, ಗಣಪತಿ ಪ್ರಸಾದ್ ಕೊಟ್ಟಾರ ನಮಗ, ಶೀರಾ ಕೊಟ್ಟಾರ, ಬಾಳೆಹಣ್ಣು, ಸೇಬು, ಜಾಪಳಕಾಯಿ ಎಲ್ಲ ಕೊಟ್ಟಾರ ನೋಡ್ರಿ. ಈಗ ನೀವು ತಗೋರಿ. ಈಗ ಸಂತೋಷ್ ಅವ್ರಿ, ಏ ತಗೋ ಪ್ರಸಾದ ಅದ.
सभी भक्तों से निवेदन है, जिन्हें लगता है कि मुझे फल चढ़ाना है फल चढ़ाइए, जिन्हें लगता है कि मैं
ನೋಡ್ರಿ, ನಾವು ಇವತ್ತ ಪೂಜೆಗೆ ಹೋಗಿದ್ವಿ. ಎಲ್ಲಿ ಅಂತಂದ್ರೆ ನಮ್ಮ ಸೊಸೈಟಿದು ಗಣಪತಿ ಕುಂದರ್ಸ್ಯಾರಲ್ರಿ. ನಮ್ಮ ಮುದ್ದಾದ ಕ್ಯೂಟಾದ ಗಣಪತಿ ಅದ ನೋಡ್ರಿ. ಎಲ್ಲರೂ ಆಶೀರ್ವಾದ ತಗೋರಿ ಗಣಪತಿ ನಿಂತ. ನಿಮ್ಮ ಮನಸ್ನ್ಯಾಗ ನಿಮ್ಮ ಮನ್ಯಾಗ ಏನು ಕಷ್ಟ ಅದ, ನಿಮ್ದು ಜೀವನದಾಗ ಏನೆಲ್ಲ ಕಷ್ಟ ಅದ ನೋಡ್ರಿ, ವಿಘ್ನ ಹರ್ತಾರ ನೋಡ್ರಿ, ಅವ್ರಿಗೆ ಬೇಡ್ಕೋರಿ, ಎಲ್ಲರದು ದುಃಖ ದೂರ ಮಾಡಪ್ಪ ದೇವ್ರಿ ಅಂತ ಕೇಸಿನ. ನೋಡ್ರಿ, ನಾವು ಹತ್ತರ ಒಂದು ದೇವ್ರ ಮುಂದೆ ಹೇಳ್ಬೇಕಲ್ದ್ರ ನಮ್ಮ ನಾವು ಒಬ್ರು ಹೇಳ್ಬೇಕು, ಹೌದಿಲ್ಲ? ಹಿಂಗದ ನೋಡಿ ಪರಿಸ್ಥಿತಿ. ಸೊ ಈಗಿನ ಜನ್ರೇಷನ್ ನಿಮ್ಗೆ ಎಲ್ಲರಿಗೂ ಗೊತ್ತದ, ಎಲ್ಲರು ನೋವು ಕೊಡೋರು ಜಾಸ್ತಿ ಅರ, ಖುಷಿ ಕೊಡೋರು ಭಾಳ ಕಮ್ಮಿ ಜನ ಹರ. ತೋ ಈಗ ನಮ್ದು ಹೆಂಗೆ ಇರ್ಬೇಕು ನಾವು ಅಂತಂದ್ರೆ ನೋಡ್ರಿ, ನಾವಾಯ್ತು, ನಮ್ಮ ಮನೆ ಆಯ್ತು, ನಮ್ಮ ಫ್ಯಾಮ್ಲಿ ಆಯ್ತು, ಖಲಾಸ್ ಅಷ್ಟೇ ಇರ್ಬೇಕು ನೋಡ್ರಿ. ನಾ ಒಂದೇ ಮಾತು ಹೇಳಕ್ಕೆ ಇಷ್ಟಪಡ್ಲಕತ್ತೀನಿ. ಯಾಕಂದ್ರೆ ಇವತ್ತ ನಾಳೆ ನಿಮ್ಗೆ ಗೊತ್ತ ಎಷ್ಟೊಂದು ಕುಕ್ರಮ್ಗಳು ನಡ್ಲಿಕತ್ತ, ಹೋದಿಲ್ಲ? ಹೆಣ್ಮಕ್ಳಿಗೆ ಎಷ್ಟು ಕೆಟ್ಟ ದೃಷ್ಟಿಲಿ ನೋಡಕತ್ತಾರ. ತೋ ಕಮ್ಸೆ ಕಮ್ ಎಲ್ಲ ದೇವ್ರುಗಳು ಕಲ್ತ್ಗೆಸ ಇಂಥವ್ರಿಗೆ ಒಂದು ಪನಿಷ್ಮೆಂಟ್ರೆ ಕೊಡಬೇಕಪ್ಪ ದೇವ್ರೆ ಅಂತ ಕೇಸಿ ನಾ ಅದೇ ಬೇಡ್ಕೊಂಡಿನಿ ನೋಡ್ರಿ. ಮತ್ತೇನು ಬೇಡ್ಕೊಂಡಿಲ್ಲ. ಹೆಣ್ಮಕ್ಳಿಗೆ ಎಲ್ಲರೂ ಮರ್ಯಾದೆ ಕೊಡಬೇಕು, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳ್ಬೇಕು, ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು. ಇದ್ದಷ್ಟು ನಾಲ್ಕು ದಿನ ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ಮ ಅಂತಂದು ಒಂದೇ ಆಸೆ ಅದ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗಬೇಕು, ನಮ್ಮ ಕೆಲಸದಾಗ ಎಲ್ಲರ ಕೆಲಸದಾಗ ಆಶೀಶ್ ಬರ್ಕತ್ ಕೊಡಪ್ಪ ದೇವ್ರಿ ಅಂತ ಕೇಸಿಂದ ನಾ ಬೇಡ್ಕೊಂಡಿನಿ ನೋಡ್ರಿ. ಯಾಕಂದ್ರೆ ನೀವೆಲ್ಲರೂ ನಮ್ಗೆ ಇಷ್ಟು ಇಷ್ಟಪಡ್ತೀರಂದ್ರೆ ನಾನು ನಿಮ್ಗೆ ಎಷ್ಟು ಬೇಡ್ಕೋಬೋದು, ಹೌದಲ್ರಿ? ಎಲ್ಲರಿಗೆ ನನ್ನ ನನ್ನ Ambika Santosh ಮುದ್ದಿನ ಕುಟುಂಬದವ್ರಿಗೆ ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊಂಡು ನೋಡ್ರಿ. ಇಷ್ಟು ಖುಷಿ ಅಂದ್ರೆ ಖುಷಿ ಐತೆ. ಯಾಕಂದ್ರೆ ನಮ್ಮ ಸೊಸೈಟಿದಾಗ ಇದು ಗಣಪತಿ ಕುಂದರ್ಸ್ಯಾರ ನೋಡ್ರಿ. ಮೊದಲು ನಾವು ಬೇರೆ ಸೈಡ್ ಇರ್ತೀವಿ, ಅಲ್ಲಿಂದ ಬರ್ಬೇಕಂದ್ರೆ ನನಗೆ ಒಲ್ಲೆ ಅನಿಸ್ತಿತ್ತು. ಬಟ್ ಇದು ಈಗ ನಮ್ಮ ಹೆಂಗದಾಗ ನಮ್ಮ ಮನೆ ತೆಳಗೆ ಬಿಲ್ಡಿಂಗ್ ತೆಳಗೆ ಕುಂದರ್ಸ್ಯಾರ ನೋಡ್ರಿ. ಹಂಗಂತ ಕೇಸಿಂದ್ರ ನಾವು ಬರ್ಲಕತ್ತೀವಿ ನೋಡ್ರಿ. ಅದ್ರಾಗ ಬೇರೆ ಸಂಡೇ ಬೇರೆ ಅಲ್ರಿ. ಸಂತೋಷ್ ಅವ್ರ ಮನೆಗೆ ಇದ್ರು. ಅವ ಜಾಸ್ತಿ ಎಲ್ಲಿ ಜಲ್ದಿ ಬರಂಗಿಲ್ರಿ. ಅವ ಭಾಳ ಅಂದ್ರೆ ಭಾಳ ನಾಜೂಕನ. ನೀವು ಬೇ ನೀವು ವಿಡಿಯೋಸ್ದಾಗ ನೀವು ನೋಡ್ತಿರ್ಬೇಕ್ರಿ. ನೀವು ಅಲ್ಲಿ ಮನೆಗೆ ಹೋದ್ರೆ ಇವ ಎಲ್ಲಿ ಬರಲ್ಲ ನೋಡ್ರಿ, ಜಾಸ್ತಿ ಮನೆಗೆ ಇರ್ತಾನೆ. ಹಿಂಗನ ನೋಡ್ರಿ. ತೋ ಹಿಂಗದ ನೋಡ್ರಿ ನಮ್ಮ ಗಣಪತಿ ಹೆಂಗದ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನನಗೆ ನೀವೆಲ್ಲರೂ ಹೇಳ್ರಿ. ನಮ್ಮ ಮೂರು ಮಂದಿ, ನಾವು ನಾಲ್ಕು ಮಂದಿ ನಾವು ಹ್ಯಾಂಗೆ ಕಾಣಿಸ್ಲತ್ತೀವಿ ಅದು ಭೀ ನಮಗೆ ಹೇಳ್ರಿ. ಚಿಕ್ಕು ಮಿಕ್ಕು ನೋಡ್ರಿ ಎಷ್ಟು ಕ್ಯೂಟಾಗಿ ಕಾಣಿಸಕತ್ತಾರ ನೋಡಿ. ಗಣಪತಿ ಹಬ್ಬ ಅಂತ ಕೇಸ ಫುಲ್ ಹಾರಾಡೋದೇ ಹಾರಾಡೋದು, ಓಡಾಡೋದೇ ಓಡಾಡೋದು ಮಾಡಕತ್ತಾರ ನೋಡ್ರಿ. ಮತ್ತು ನಮ್ಮ ಸೀರೆ ಹೆಂಗೆ ಅನ್ಸತ್ತ ನನಗೆ ನೀವು ಅದು ಭೀ ಹೇಳ್ಬೇಕು ನೋಡ್ರಿ. ಈಗ ಶಿವನ್ಯ ಕುಂತಾಳ, ಭಾಬಿ ಕೂತಾರ, ಸಂತೋಷ ಅಣ್ಣ ಲೆಕ್ಕಡೆ ಎಲ್ಲ ಹೊರಗೆ ನಿಂತಾರ. ಚಿಕ್ಕು ಮಿಕ್ಕು ಪ್ರಣವ್ ಎಲ್ಲರೂ ಆಟ ಆಡ್ಲಕತ್ತಾರ. ಖುಷಿ ಆಗ್ತದ್ರಿ ಹಬ್ಬ ಅಂದರ್, ಹೌದಲ್ರಿ? ನೋಡ್ರಿ ಇದು ಈಗ ನಮ್ಮ ಸೊಸೈಟಿ ಗಣಪತಿ ಅದ ನೋಡ್ರಿ. ನಿಮ್ಮೆಲ್ಲರಿಗೆ ಹ್ಯಾಂಗ ಅನಸ್ತೈತಿಂದ್ರ ಪೂಜೆ ಎಲ್ಲ ಹ್ಯಾಂಗ ಅನ್ನತ್ಕೇಸಿಂದ್ರ ನೀವೆಲ್ಲರೂ ನನಗೆ ಹೇಳ್ಬೇಕು ನೋಡ್ರಿ. ಬರ್ರಿ ಈಗ ಮನಿಗೆ ಹೋಗಾಮ್ರಿ ಎಲ್ಲರೂ ಕಲ್ತ್ಕೇಸಿನ. ಗಣಪತಿ ಎಷ್ಟು ಚಂದ ಮಾಡ್ಯಾರ ನೋಡಿ, ಡೆಕೋರೇಷನ್ ಬಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಈಗ ನಮ್ಮ ಮನ್ಯಾಗನು ಗಣಪತಿ ಅದ ನೋಡಿ, ನಮ್ಮ ಮನ್ಯಾಗನು ಗೌರಿ ಗಣೇಶ ಅದ ನೋಡ್ರಿ ಮೂರ್ತಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಈಗ ಪೂಜೆಗೆ ಹೋಗಿ ಬಂದೇವ್ ಎಲ್ಲರೂ ಕಲ್ತ್ಕೇಸಿನ. ಆ್ಯಂಡ್ ಇದು ನನ್ನ ಸೀರೆ ಹೆಂಗೆ ಅನ್ಸ್ಲತ್ತದ ನನಗೆ ನೀವು ಎಲ್ಲರೂ ಹೇಳಿ. ಸೀರೆ ಎಲ್ಲರೂ ಹೊಲತ್ತಾರ ಭಾಳ ಚಂದ ಕಾಣಿಸ್ಲತ್ತದ ಮೀನ್ ನಿನ್ನ ಮ್ಯಾಗ ಎಲ್ಲರೂ ಹೊಲಕತ್ತೀರಿ ಭಾಳ ಚಂದ ಅಂದ್ರೆ ಭಾಳ ಚಂದ ಉಟ್ಕೊಂಡು ಸೀರೆ ನೀ ಅಂತ ಕೇಸಿನ. ಸೊ ಸೀರೆನೂ ಹೆಂಗೆ ಅನ್ಸ್ಲತ್ತದ ನೀವು ನನಗೆ ಎಲ್ಲರೂ ಹೇಳ್ಬೇಕು. ಮ್ಯಾಚಿಂಗ್ ಆಗ್ಯದ್ರಿ ಬ್ಲೌಸ್ ಇದು. ಇದು ಆರತಿ ಭಾಬಿದದ ರೀ ಸೀರೆ, ನಂದೇನಲ್ಲಿದು. ಸೊ ಮೊನ್ನೆ ಇದು ಜನ್ಮಾಷ್ಟಮಿ ಸಲುವಾಗಿ ಕೊಟ್ಟು ಕಳ್ಸಿದ್ರಿ ಎಲ್ಲ ಹಿಂಗೆ ನನ್ನ ಬಲ್ಲಿ ಇದು. ಅದಕ್ಕೆ ಹಾಯ್ಕೊಂಡು ಬಿಟ್ಟಿರ್ತದೆ ಜೊತೆ ಮ್ಯಾಚಿಂಗ್ ಆಗ್ಲಕತ್ತದ. ನಮ್ಮಲ್ಲಿ ಪ್ರಸಾದ ಕೊಟ್ಟು ಹಪ್ಪಳಕಾಯಿ, ಸೇಬು ಮತ್ತಂದ್ರೆ ಸ್ವೀಟು, ಬಾಳೆಹಣ್ಣು ಮತ್ತು ಹಲ್ವಾ ಎಲ್ಲ ಕೊಟ್ಟಿದ್ರು. ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡು ಕೇಸಿನ ಮನೆಗೆ ಬಂದೇವು ನೋಡಿ. ಸೊ ಹಬ್ಬ ಹುಣ್ಣಿ ಅಂದ್ರೆ ಒಂದು ಖುಷಿನೇ ಬೇರೆ ನೋಡಿ. ಮೊದಲೆಲ್ಲ ನಾ ಜಾಸ್ತಿ ಆ ಕಡೆನು ಹೋಗ್ತಿದ್ದಿಲ್ಲ, ಬಟ್ ಈ ಕಡೆ ಈ ಕಡೆ ಜರ ಜರ ಹೋಗೋದು ಬರೋದು ನೋಡಿ. ಏ ಮಿಕ್ಕೋದು ಬಿಡೋದು ಐಲೈನರ್ ಅದ ಮಮ್ಮ, ಅದು ತಗೋಬೇಡ ಮಮ್ಮ, ಹಾಗೆಲ್ಲ ಮಾಡಬಾರ್ದು. ಅವ್ರ ಪಪ್ಪ ಇನ್ನ ಇಲ್ಲಿ ಬೈ ಪ್ರಣವ್ರ ಪಪ್ಪ ಹರಲ್ರಿ, ಭಯ್ಯ ಅವ್ರ ಜೊತೆ ಈ ಕಡೆ ಹೊರಗೆ ಹೋಗಿ ಬರ್ತೀನಿ, ತಿರ್ಗಾಡ್ ಬರ್ತೀನಿ ಅಂತ ಕೇಸಿನ ಹೋದ್ರೆ ನಾ ಹೋಗಲಾಗ ಬಿಡು ಅಂತಂದ. ಈಗ ನಾನು ಮಾಡ್ಕೋತೀನಿ ಅಂದ್ರೆ ಈಗ ಸರ ಸರ ಈಗ ಚಪಾತಿ ಲಟ್ಟಾಸ್ಕೋತೀನಿ ರೀ ಈಗ ಊಟಕ್ಕೆ.
ಅದಿಲ್ಲಿ ಮಮ್ಮಿ ರೊಟ್ಟಿ ಮಾಡ್ದ ಬಿಸಿ ಬಿಸಿ ಫುಲ್ಕಿ.
ಹ್ಮ್ ಈಗ ಮಸ್ತ್ ಅನ್ನತ್ತ. ಈಗ ಟೇಸ್ಟಿ ಅದ ಬಿಸಿ ಬಿಸಿ ಫುಲ್ಕೆ ನಡ್ದದ ನೋಡ್ರಿ. ನುಗ್ಗಿಕಾಯಿ ಸಾರದ ಇನ್ನ ಬದ್ನಿಕಾಯಿ ಬರ್ತದ, ರೈಸ್ನು ಅದ. ಅದಕ್ಕೆ ಈಗ ಏನ್ ಮಾಡ್ಕೊಳತ್ತೀನಿ ಅಂದ್ರೆ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಬಿಡ್ಲತ್ತೀನಿ ನೋಡ್ರಿ. ಸಂತೋಷ್ ಅವರು ಅಣ್ಣನ ಜೊತೆ ರಘುವೀರ್ ನಗರ್ ಹೋಗ್ಯಾರ. ಯಾಕಂದ್ರ ಅಲ್ಲಿ ದೊಡ್ಡ ದೊಡ್ಡ ರಾವಣ ಮಾಡ್ತಾರಲ್ರಿ, ಅವು ಹಿಂಗ್ ಎರಡ್ ಲಕ್ಷ ಮೂರ್ ಲಕ್ಷ ಹಂಗಿರ್ತಾವ್ರಿ ರಾವಣ್ಗಳ್ರಿ. ಸೊ ದಸರಿ ಸಲುವಾಗ ರಾವಣ್ಗಳು ರೆಡಿ ಮಾಡಕತ್ತಾರ ಅಲ್ಲಿ. ಹಂಗನ್ ಕೇಸೇನ ಅಣ್ಣ ಏನೋ ಆರ್ಡರ್ ತಗೊಂಡಾರ ರಾವಣ ಮಾಡೋದು. ಸೊ ಅಲ್ಲಿ ಕರ್ಕೊಂಡ್ ಹೋಗ್ಯಾರ ಅಂತ ಸಂತೋಷ. ಎಷ್ಟೊತ್ತನ ಆಗ್ತದೇನೋ ಬರ್ಲಕ್ಕ. ಪಾರ್ಗೊಳಿಗೆ ತಗೊಂಡ್ ನೀವು ಊಟ ಮಾಡು, ನಂಗೆ ಲೇಟ್ ಆಗ್ತದ ಬರ್ಲಕ್ಕ ಅಂತ ಅಲ್ಲತ್ತಾರ. ಅದ್ರ ಬಿ ಅಂದ್ರ ಬಿ ನಾ ಸಂತೋಷನ್ ಜೊತೆನೇ ಊಟ ಮಾಡ್ತೀನಿ, ಇವ್ರಿಬ್ರಿಗೆ ಊಟ ಮಾಡಿಸ್ಬಿಡ್ತೀನಿ ರೀ ನಾ.
ಯಾಕಂದ್ರೆ ಇವ್ರದ್ದು ಟೆಸ್ಟ್ ನಡ್ದವ. ಮತ್ತು ಇವ್ರು ನಮ್ಗೆ ಇದ ಕುಂತಾರ ಅಂದ್ರೆ ಮತ್ತೆ ನಮ್ದು ಇಬ್ರು ಸಾಬರು ಮಸ್ತನತ ಶಿಸ್ತನತ ಟೇಸ್ಟಿ ಅದ. ಈಗ ಊಟ ಮಾಡ್ಲಕತ್ತಾರ ನೋಡ್ರಿ. ಹೆಂಗಾಗ್ಯದ ಮಾಮ ಪಲ್ಯ? ಚಂದ. ಬಾಬಿ ಅಂದರ ಮಟರ್ ಪನ್ನೀರ್ ಕೊಟ್ಟಾರ ನೋಡ್ರಿ. ಮತ್ತಂದ್ರೆ ಬದ್ನಿಕಾಯಿ ಬರ್ತಾ, ಮತ್ತಂದ್ರೆ ಬಿಸಿ ಫುಲ್ಕೆ. ಓಯ್ ಅಣ್ಣ, ಯಾವ ಊರಾಗಿದಿ? ಜಸ್ಟ್ ಅವ್ರಿಗೆ ಊಟ ಹಾಕೊಟ್ಟಿನ, ಅವ್ರ ಪಪ್ಪನೇ ಬಂದಾರ ನೋಡ್ರಿ.
तुम्हारी सही है।
ನೋಡ್ರಿ ನಮ್ದೆಲ್ಲದು ಊಟ ಅದು ಎಲ್ಲ ಐತಿ. ಈಗ ಶಿಸ್ತನತ್ತ ಈಗ ಮನ್ಕೊಂಬಿಡೋದು ನೋಡ್ರಿ. ಈಗ ಚಿಕ್ಕು ಮುಕ್ಕುನು ಮನ್ಕೊಲತ್ತಾರ, ಸಂತೋಷ ಮುಕ್ಕೊಕತ್ತಾರ. ಹಾಲತ್ ಫುಲ್ ಖರಾಬ್ ಆಗ್ಯದವ್ರು ಎಲ್ಲರೂ. ಅಸ್ತವ್ಯಸ್ತ ಹಾಲತ್ದಾಗರ ಹಂಗಂತ ಕೇಸನವ್ರು ಯಾರಿಗೂ ತಗೊಲಾಗಿನ ಅವ್ರಿಗೆ ಬೆಳಗ್ಗೆದ್ದು ಮನ್ಕೊಂಡಿರಲ್ರಿ. ಹಂಗಂತ ಕೇಸನ್ ಫುಲ್ ಅಲ್ಲೊಬ್ಬರು ಇಲ್ಲೊಬ್ಬರು ಅಲ್ಲೊಬ್ಬರು ಹಾಕ್ಯಾರ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ತೋರಿಸಿ ಅಂತ ತಿಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಾಗ ಬಾಳಮಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.